ನೋಡಿದೆ, ಪಾಪ ಪ್ರಭಾಕರ್ರು ತುಂಬ ಚೆನ್ನಾಗಿ ರೆಡಿಯಾಗಿ ಪಾಪ ಹೇಳ್ತಾ ಇದ್ದ ನೋಡಿ, ರೆಡಿ ಮಾಡಿ ರೆಡಿಯಾಗಿ ಬಂದು ಹೇಳ್ತಾ ಇದ್ದ ನೋಡಿದೆ ನಾನು. ನನಗೆ ಅದಕ್ಕೆ ಉತ್ತರ ಕೊಡಬೇಕಾ ಇಲ್ಲ ಬೇಡ ಅಂತೇಳಿ ಅನಿಸ್ತದೆ. ಕಾರಣ ಏನು ಅಂದರೆ, ಏನೇನು ಪೇಪರ್ ಇಟ್ಕೊಂಡು ಹೇಳಿ ತೋರಿಸಿ ಎಲ್ಲ ಹೇಳ್ತಾ ಇದ್ನೋ ಇದೆಲ್ಲ ಕೂಡ ಈಗ ನನಗೆ ತೊಂದರೆ ಮಾಡಬೇಕು ಇವೆಲ್ಲ ಹೇಳ್ತಾ ಇದ್ದಾರಲ್ಲ ಬೇರೆಯವರು, ಸೇಮ್ ಅದೇ ಕೇಸ್ ಇದು. ಅವ್ರು ಇದೆಲ್ಲ ಮಾಡಿಸೋದು ಇವರೇ ಅಂತ ಆಯಿತು. ಯಾರು? ಉಡಿ ವಿಜಿ ಮತ್ತು ಏನು ಪಕ್ಷ ಅದು?
ಸ್ವಾಭಿಮಾನ.
ಸ್ವಾಭಿಮಾನನ?
ಸ್ವಾಭಿಮಾನಿ ಜನತಾ ಪಕ್ಷ. ಸ್ವಾಭಿಮಾನಿ ಜನತಾ ಪಕ್ಷ.
ಸ್ವಾಭಿಮಾನ ಜನತಾ ಪಕ್ಷ ಇದೆಲ್ಲ. ಸ್ವಾಭಿಮಾನ ಜನತಾ ಪಕ್ಷ ಅಧ್ಯಕ್ಷರು ಇವತ್ತು ಏನು ಮಾತಾಡ್ತಾ ಇದ್ರಲ್ಲ, ಆ ಪೇಪರ್ಸ್ ತೋರಿಸ್ತಾ ಇದ್ರಲ್ಲ, ಇದ್ರ ಹಿಂದೆ ಇದೇ ಸೇಮ್ ಟೀಮೇ ಒಂದು ಟೀಮ್ ಇಟ್ಕೊಂಡು ನನ್ನ ಮೇಲೆ ಇಲ್ಲದ ಸ್ಥಳದೆಲ್ಲ ಆರೋಪಗಳು ಮಾಡಿಕೊಂಡು ಎಲ್ಲ ಮಾಡ್ತಾ ಇರೋದು ಇವತ್ತು ಪ್ರೂಫ್ ಆಗೋಯ್ತು. ಏನಂತ ಅನುಮಾನ ಇತ್ತು, ಇವ್ರು ಮಾಡ್ತಾ ಇರ್ಬೋದು, ಇವರೇ ಮಾಡಿಸ್ತಾ ಇರ್ಬೋದು ಅನ್ನೋದಿತ್ತು. ಇವತ್ತು ಕ್ಲಿಯರ್ ಆಯಿತು. ನಂಜೇಗೌಡರನ್ನ ಏನು ಮಾಡೋಕ್ಕಾಗಲ್ಲ, ಇಂಥವು ಮಾಡಿದರೆ ಏನಾದ್ರು ಮಾಡ್ಬೋದು ಅನ್ನೋದು, ಅದರಿಂದ ಇವರು ಇದ್ದಾರೆ ಅನ್ನೋದು ಇವತ್ತು ಪ್ರೂಫ್ ಆಯಿತು. ನಾನು ಒಂದು ಪ್ರಶ್ನೆಯನ್ನು ಮಾಡ್ತೀನಿ. ನಾನು ಇವ್ರನ್ನ ಕೆಲವು ವಿಷಯಗಳು ನೋಡಿದೆ ನಾನು. ಏನು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದಾಗ ಅಕ್ಕಿಯನ್ನು ಮಾರ್ಕೊಂಬಿಟ್ರು ಅಂತ. ಈತನ ಅವತ್ತು ತಾಲೂಕ್ ಪಂಚಾಯತಿ ಮೆಂಬರ್ ಆಗಿದ್ದ ನನ್ನ ಜೊತೆ, ನಾನು ಅಧ್ಯಕ್ಷರಾಗಿದ್ದಾಗ. ಆಗಿನ ಸರ್ಕಾರ Congress ಸರ್ಕಾರ ಇತ್ತು, SM Krishna ಅವರು ಚೀಫ್ ಮಿನಿಸ್ಟರ್ ಇದ್ದರು. ಕೂಲಿಗಾಗೋ ಕಾಳು ಕಾರ್ಯಕ್ರಮ ಅವತ್ತು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರು ಕೂಲಿಗಾಗಿ ಕಾಳು ಕಾರ್ಯಕ್ರಮ ಕೊಟ್ಟಂಥದ್ದು ಅವಾಗ. ಆ ಯೋಜನೆ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕ್ ಪಂಚಾಯತಿನಲ್ಲಿ ಕೂಲಿಗಾಗಿ ಕಾಳು ಅವ್ಯವಹಾರ ಆಗಿದೆ ಅಂತೇಳಿ ಅದು ತನಿಖೆ ಮಾಡಬೇಕು ಅಂತೇಳಿ ಅವತ್ತಿನ ಶಾಸಕರಾದ ನಾಗರಾಜ್ ಸಾಹೇಬರು, ನಾನು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದ ನನ್ನ ಲೆಟರ್ಡಲ್ಲಿ CM ಕೊಟ್ಟಿದ್ದು, ಸಿದ್ದರಾಮಯ್ಯ ಅವರಿಗೆ, ನಮ್ಮ SM Krishna ಅವರಿಗೆ ಲೆಟರ್ ಕೊಟ್ಟು ನಾನೇ ತನಿಖೆ ಮಾಡಿಸಿದ್ದು, ಕೂಲಿಗಾಗಿ ಕಾಳು ಕಾರ್ಯಕ್ರಮ ಅವ್ಯವಹಾರ ಆಗಿದೆ ಅಂತ. ಅವಾಗ ನಾನು ಹೊಸದಾಗಿ ತಾಲೂಕ್ ಪಂಚಾಯತ್ ಅಧ್ಯಕ್ಷನಾಗಿದ್ದೆ. ನನ್ನ ಲೆಟರ್ ಮೇಲೆ ತನಿಖೆ ಆಗಿ ಯಾರ್ಯಾರು ಅದರಲ್ಲಿ ತಪ್ಪಿಸಿದ್ದೋ ಅಧಿಕಾರಿಗಳಿಗೆ ತಪ್ಪು ಅಂತೇಳಿ ಮಾಡಿರೋ ತಪ್ಪು ಅಂತ ಗೊತ್ತಾದ್ಮೇಲೆ ಶಿಕ್ಷೆ ಆಗಿದ್ದು, ಅದು ನನ್ನ ಲೆಟರ್ ಮೇಲೆ ಆಗಿದ್ದು. ಆ ವ್ಯವಹಾರದಲ್ಲಿ ನಾನು ಭಾಗಿಯಾಗಿಲ್ಲ. ನಾನೇ ಮಾಡಿಸೋಂಥ ಸನ್ಮಾನ್ಯ SM Krishna ಅವರು ಸರ್ಕಾರ, ನಾಗರಾಜ್ ಸಾಹೇಬ್ರ ಮುಖ MLA ಅವರ ಮುಖಾಂತರ ಅದೊಂದು. ಅದ್ರ ಜೊತೆಗೆ ಮಾಲೂರು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದಾರೆ. ಅದೇನೋ 3600 ಕೋಟಿ ಅದು ಇದು ಅಂತೇಳಿ ಮಾತಾಡಿದ್ದಾರೆ. ಆಮೇಲೆ ರಸ್ತೆಗಳಾಗಿಲ್ಲ ಅಂತ ಮಾತಾಡಿದ್ದಾರೆ. ರಸ್ತೆಗಳಾಗಿರೋದು ಹೇಳ್ಬೇಕಾಗ್ತದೆ, ಆಗೋದು ಹೇಳ್ಬೇಕಾಗ್ತದೆ. ನಾನು ಇರೋದು ಪಕ್ಷದವ್ರು ಕೇಳಬಾರ್ದು ಅಂತ ನಾನು ಹೇಳಿಲ್ಲ. ಅದು ರೀತಿ ಕರೆಕ್ಟಾಗಿರ್ಬೇಕು. ನಿಜವಾಗ್ಲೂ ಇದ್ದರೆ ನಾನು ಪ್ರತಿಯೊಂದು ಸಭೆಯಲ್ಲೇ ಕೂಡ ಹೇಳ್ತಾ ಇರ್ತೇನೆ, ನನ್ನ ಆಡಳಿತ ಇವತ್ತು ಸರ್ಕಾರ ಇದೆ, ಇವತ್ತು ಏನೇ ಮಿಸ್ಟೇಕ್ ಆದರೂ ಕೂಡ ಆಡಳಿತದ ಡಿಫ್ರೆನ್ಸ್ ಬಂದರೂ ಕೂಡ ಇದು ನಮ್ಮ ಆಡಳಿತ ಮೇಲೆ ನೇರವಾಗಿ ಹೊಣೆ ಆಗ್ತದೆ. ನಾನು ಪ್ರತಿಯೊಂದು ಸಭೆಯಲ್ಲಿ ಹೇಳೋದೇನಂತಂದರೆ, ನಿಜವಾಗ್ಲೂ ವಾಸ್ತವಾಂಶ ನಮ್ಮ ಸ್ಥಳೀಕರು ಯಾರಾದರೂ ನನ್ನ ಆಡಳಿತ ಬಗ್ಗೆ ಪ್ರಶ್ನೆ ಮಾಡೋದಾದ್ರೆ ಸ್ವಾಗತ ಮಾಡ್ತೇನೆ ಅಂತ ಹೇಳ್ತಾ ಇರ್ತೇನೆ. ಅದು ನಿಜವಾಗ್ಲೂ ಇರಬೇಕಾಗ್ತದೆ, ವಾಸ್ತವಾಂಶ ಇರಬೇಕಾಗ್ತದೆ. ಇವತ್ತು ಹೊಸೂರು ರಸ್ತೆ ಮಾಡಿಲ್ಲ, ಗುಳಿ ಬಿದ್ದಿದೆ, ಒಪ್ಕೊಂತೀನಿ. ರಸ್ತೆ ಮೊದಲು ಮಾಡಿರೋದು ನನ್ನ ಕುಟುಂಬದವರು ಅಂತ ಹೇಳೋನೆ. ನಾನು ಅದನ್ನು ನೋಟ್ ಮಾಡ್ಕೊಂಡಿದ್ದೆ ಕೆಲವು 3 ಪಾಯಿಂಟು, ಅದನ್ನು ನಾನು ಲೀಗಲ್ ಒಪಿನಿಯನ್ ತಗೊಂತ ಇದ್ದೀನಿ, ಅದನ್ನು ನೋಟಿಸ್ ಕೂಡ ಕೊಡ್ತೀನಿ. ಯಾವುದು ಕಾಂಟ್ರಾಕ್ಟ್ರು ಅವ್ರ ಮಗ ಅಂದಿರೋದು, ಅದನ್ನು ನೋಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ತಹಸೀಲ್ದಾರರು 1 ಕೋಟಿ ರೂಪಾಯಿ ಕೊಟ್ಟು ಬಂದಿದ್ದಾರೆ ಅಂತ ಹೇಳಿದ, ಅದು ನೋಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಯಾವುದು ಮರ್ತಿದ್ದೀನಿ ನಾನು, ಅದು ಕೂಡ
ಆರ್ಐಗೆ 50 ಲಕ್ಷ,
ಆರ್ಐಗೆ 50 ಲಕ್ಷ ಅಂತೇನೋ ಹೇಳಿದ್ರೆ ಅದೊಂದು ನೋಟ್ ಮಾಡ್ಕೊಂಡಿದ್ದೀನಿ.
ಕೆರೆಯ ಮಣ್ಣನ್ನು ಕೆರೆಗೆ ಚೆಲ್ಲಿ ಅಂತ ಒಂದು.
ಅದು ಬಿಡ್ರಿ. ಅದು ಈ 3 ವಿಷಯದಲ್ಲಿ ನಾನು ಲೀಗಲ್ಲು ಒಪಿನಿಯನ್ ತಗೊಂಡು ಅದು ಏನು ಮಾಡಬೇಕು ಅಂತ ತಗೊಂತೀನಿ ನಾನು. ಕಾಂಟ್ರಾಕ್ಟರ್ ನಾನಾ, ಅದು ಸುಮಾರು ಒಂದು 5, 6, 7, 8 ಕೋಟಿ ಇರ್ಬೇಕನ್ನೋದು. ಯಾರ ಹೆಸರು ಟೆಂಡರ್ ಆಗಿದೆ, ಯಾರು ಅದಕ್ಕೆ ಕೆಲಸ ಮಾಡಿದವನು. ಹೌದಪ್ಪ, ನಂದು ಜಲ್ಲಿ ಫ್ಯಾಕ್ಟ್ರಿ ಇದೆ, ಮತ್ತು ಟಾರ್ ಪ್ಲಾಂಟ್ ಇದೆ, ಮತ್ತು ಕಾಂಕ್ರೀಟ್ RMC ನನ್ನ ಬಿಸ್ನೆಸ್ ರೀ. ನಂಗೆ ದುಡ್ಡು ಕೊಟ್ಟರೆ ಯಾಕೆ ಬೇಕೋ ಕೊಡ್ತೀನಿ, ನನ್ನ ಬಿಸ್ನೆಸ್ ಅದು. ಕಾಂಟ್ರಾಕ್ಟರ್ ನಾನು ಅಂತ ಹೇಳೋನಲ್ಲ, ಅದಕ್ಕೆ ವಿರುದ್ಧವಾಗಿ ಲೀಗಲಾಗಿ ನಾನು ಹೋಗ್ತೀನಿ ನಾನು.